ಮನುಷ್ಯನ ಜೀವನ, why am I existing, who am I? ವೇದಗಳ ಮೊದಲ ಪ್ರಶ್ನೆನೇ ಕಿಂ ಕಾರಣಂ ಬ್ರಹ್ಮ ಕುತಃ ಸ್ಮಜಾತಃ, who am I? ನಾನು ನಮ್ಮಪ್ಪ ಅಮ್ಮನಿಗೆ ಮಗಳಾಗಿ ಯಾಕೆ ಹುಟ್ಟಿದೆ? ನೀವು ನಿಮ್ಮಪ್ಪ ಅಮ್ಮನಿಗೆ ನಿಮ್ಮ ಕುಟುಂಬದಲ್ಲಿ ಮಕ್ಕಳಾಗಿ ಯಾಕೆ ಹುಟ್ಟಿದ್ರಿ? ನೀವ್ಯಾರು, ನಾನು ಯಾರು? ನಾವೆಲ್ಲ ಯಾಕೆ ಮನುಷ್ಯ ಜೀವಿಗಳಾಗಿ ಇಲ್ಲಿ ಹುಟ್ಟಿದ್ದೀವಿ? ಫಸ್ಟು ನಾವು ಮನುಷ್ಯರು ಹುಟ್ಟಿನಿಂದ ಸಾವಿನ ಒಳಗಡೆ ನಾನು ಯಾರು ಅನ್ನೋದನ್ನೇ ಅರ್ಥ ಮಾಡ್ಕೊಳ್ದೆ ನಾವೆಲ್ಲದ್ರ ಹಿಂದೆನೂ ಓಡ್ತಾ ಇರ್ತೀವಿ. ಅದೇನು ಅಂತ ಹೇಳಿದ್ರೆ, ಜೀವನದಲ್ಲಿ ಜೀವಾತ್ಮ, ಪರಮಾತ್ಮ ಮತ್ತು ಎನರ್ಜಿ ಈ ಮೂರನ್ನ ನಾವು ಮುಖ್ಯವಾಗಿ ತಿಳ್ಕೊಳ್ತಾ ಹೋದಾಗ ನಾವು ಯಾರು ಅನ್ನೋದು ಅರ್ಥ ಆಗ್ತಾ ಹೋಗುತ್ತೆ. ಈವನ್ ಸಾಕ್ರೆಟಿಸ್ ತಗೊಳ್ಳಿ, ಪ್ಲೇಟೋ ತಗೊಳ್ಳಿ, ಅರಿಸ್ಟಾಟಲ್ ತಗೊಳ್ಳಿ, ಅವರೂ ಕೂಡ ಪಾಶ್ಚಿಮಾತ್ಯ ಸೈಂಟಿಸ್ಟ್ಗಳಾಗಿದ್ರೂ ಸಹ ಅವರು ಫಿಲಾಸಫಿಗೆ ಹೆಚ್ಚು ಮಹತ್ವವನ್ನು ಕೊಟ್ಟಿದ್ರು. ಯಾಕೆಂದರೆ ಮನುಷ್ಯ ನಾನು ಯಾಕೆ ಹುಟ್ಟಿದ್ದೀನಿ ಅನ್ನೋದನ್ನೇ ಅರ್ಥ ಮಾಡ್ಕೊಳ್ದೆ ಅವ್ನ ಜೀವನ ಮುಗಿಸ್ಕೊಂಡ್ಬಿಟ್ರೆ ಏನೂ ಪ್ರಯೋಜನ ಆಗಲ್ಲ. ಆಮೇಲೆ ನಮಗೆ ಹುಟ್ಟಿನಿಂದ ಸಾವಿನ ಒಳಗೆ your time starts ನಾವು ಅಂತ ದೇವ್ರು ನಮ್ಮನ್ನು ಇಲ್ಲಿ ಬಿಸಾಕಿರ್ತಾನೆ. ಸೊ ಆ ಟೈಮ್ ಫ್ರೇಮಲ್ಲಿ ನಾವು ಏನೇನು ಕೆಲಸಗಳನ್ನ ಮಾಡ್ತಾ ಹೋಗ್ತೀವಿ ಅನ್ನೋದು ಜೀವನದಲ್ಲಿ ಬಹಳ ಮುಖ್ಯ ಆಗತ್ತೆ. ಸೊ ಆಧ್ಯಾತ್ಮಿಕಕ್ಕೆ ಒಂದು ಏಜ್ ಅಂತ ಇರ್ ಇರೋದಿಲ್ಲ. ಆ್ಯಕ್ಚುಲಿ ನಾವು ಹುಟ್ಟಿದಾಗಲೇ ಶುರುವಾಗತ್ತೆ ಆ ಸಮಯ. ಏನು ಮಾಡ್ತಾರೆ ತುಂಬ ಜನ, ನಲ್ವತ್ತು ವರ್ಷ ಆದಮೇಲೆ ಫಿಲಾಸಫಿನ ಓದೋಣ, ಐವತ್ತು ವರ್ಷ ಆದಮೇಲೆ ಓದೋಣ, ವಯಸ್ಸಾದ್ಮೇಲೆ ಓದೋಣ, ಅಲ್ಲಿ ತನಕ ನಾವು ಅರ್ನ್ ಮಾಡ್ಕೊಳ್ಳೋಣ, ದುಡ್ಡು ಸಂಪಾದನೆ ಮಾಡ್ಕೊಳ್ಳೋಣ, ನಮ್ಮ ಸಂಸಾರನ ಕಟ್ಕೊಳ್ಳೋಣ ಅಂತ ಎಲ್ಲ ತಾತ್ಕಾಲಿಕ ಕಟ್ಟುಬಂಧನಕ್ಕೆ ಸಿಕ್ಕಾಕೊಂಡಿರ್ತಾರೆ. ಆದರೆ ಎಲ್ಲವೂ ಬೇಕು ಖಂಡಿತ. ನಾವು ಕಲಿಯುಗದಲ್ಲಿದ್ದೀವಿ, ಮನುಷ್ಯನ ಜೀವನದಲ್ಲಿ ಎಲ್ಲವೂ ಬಹಳ ಮುಖ್ಯ. ಅದನ್ನು ಕೃಷ್ಣ ಭಗವದ್ಗೀತೆಯಲ್ಲಿ ಕೂಡ ಅರ್ಜುನಂಗೆ ಹೇಳಬೇಕಾದ್ರೆ ನೀನೇನು ಸಂಸಾರನ ಬಿಟ್ಬಿಟ್ಟು ಆಧ್ಯಾತ್ಮಕ್ಕೆ ಬಾ ಅಂತ ಹೇಳಿಲ್ಲ. ನೀನು ಸಂಸಾರ ಮಾಡಿಕೊಂಡೆ ರಾಜನಾಗಿದ್ದುಕೊಂಡೇನೆ ನೀನು ಎಲ್ಲವನ್ನು ನಿಭಾಯಿಸು ಅಂತ ಹೇಳಿದ್ದು. ನೀವು ಆಧ್ಯಾತ್ಮಿಕತೆಯಲ್ಲಿ ಇರಬೇಕು ಅಂದ ಮಾತ್ರಕ್ಕೆ ಇಲ್ಲೂ ಕೂಡ ಎಲ್ಲ ಬಿಟ್ಬಿಟ್ಟು ಸ್ವಾಮೀಜಿ ಆಗಬೇಕು, ಸನ್ಯಾಸಿ ಆಗಬೇಕು, ಆಮೇಲೆ ನೀವು ಇದನ್ನೆಲ್ಲ ತಿಳ್ಕೋಬೇಕು ಅನ್ನೋ ಯಾವುದೇ ರೀತಿ ಕಟ್ಟುಪಾಡು ಇಲ್ಲ. ಇದು ಮುಖ್ಯವಾಗಿ ಮಕ್ಕಳಲ್ಲಿ ಕೂಡ ಈ ಜ್ಞಾನ ಹರಡ್ತಾ ಹೋದಾಗ ಏನು ಅವರಲ್ಲಿ ಬದಲಾವಣೆ ಆಗತ್ತೆ ಗೊತ್ತಾ? ಎಲ್ಲರೂ ನಾವು ಬ್ರಿಟಿಷರು ನಮಗೆ ಏನು ಎಜುಕೇಷನ್ ಸಿಸ್ಟಮ್ನ ತಂದು ಕೊಟ್ಟರೋ ಅದ್ರಲ್ಲಿ ನಮ್ಮನ್ನೆಲ್ಲ ಓಡೋಗೋದಕ್ಕೆ ಬಿಟ್ಟಿದ್ದಾರೆ. ಆದರೆ ನಾವೆಲ್ಲರೂ ಎಲ್ಲಿ ಓಡ್ತಿದ್ದೀವಿ ಅಂತ ನಮಗೆ ಗೊತ್ತಿಲ್ಲ. ನೀವು ಪಂಚಪಾಂಡವರನ್ನೇ ನೋಡಿದ್ರೆ ಅರ್ಜುನ ಬಿಲ್ವಿದ್ಯೆನಲ್ಲಿ ಪ್ರಾ ತುಂಬ ಚೆನ್ನಾಗಿ ವಿದ್ಯೆನ ಕಲ್ತ್ಕೊಂಡಿದ್ದ. ಅದೇ ರೀತಿ ಭೀಮ ಗದಾಯುದ್ಧದಲ್ಲಿ ತುಂಬ ಫೇಮಸ್ ಆಗಿದ್ದ. ಅದೇ ರೀತಿ ಧರ್ಮರಾಯ ಅಡ್ಮಿನಿಸ್ಟ್ರೇಷನಲ್ಲಿದ್ದ. ಈಗ ಒಬ್ಬೊಬ್ಬರು ಒಂದೊಂದರಲ್ಲಿ ಒಂದೊಂದು ವಿದ್ಯೆಯಲ್ಲಿ ಫೇಮಸ್ ಆಗಿದ್ರು ಮತ್ತು ಅದು ಅವರು ಕರಗತ್ವ ಮಾಡ್ಕೊಂಡಿದ್ರು. ಆದರೆ ನಮ್ಮ ಮಕ್ಕಳನ್ನ ಏನು ಮಾಡ್ತಿದ್ದಾರೆ, ಎಲ್ಲ ಮಕ್ಕಳು ಒಂದೇ ಥರ ಓದಬೇಕು ಅಂತ ಒಂದೇ ಥರ ಶಾಲೆಗೆ ಕಳಿಸ್ತಾ ಇರೋದ್ರಿಂದ ಅವರ ಒಳಗಡೆ ಇರುವಂತಹ ಟ್ಯಾಲೆಂಟು ಹೊರಗಡೆ ಬರ್ತಾ ಇಲ್ಲ. ಇದು ಒಂದಾದರೆ, ಮನುಷ್ಯನ ಜೀವನದಲ್ಲಿ ನಾವು ಯಾವತ್ತು ಈ ಭೂಮಿನ ಬಿಟ್ಟು ಮೇಲ್ಗಡೆ ಹೋಗ್ತೀವಿ ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಈ ಫಿಲಾಸಫಿ ನಿಮಗೂ ಗೊತ್ತು. ನಮ್ಮ ಕಣ್ಮುಂದೆನೇ ಅನೇಕರು ದೊಡ್ಡ ದೊಡ್ಡ ವ್ಯಕ್ತಿಗಳು ಟಕ್ಕಂತ ಹಾರ್ಟ್ ಅಟ್ಯಾಕ್ ಆಗಿ ಹೊರಟೋಗ್ತಾರೆ. So this is not just physical health, it is also mental health.
ಸೊ ನಮ್ಮ ಕರ್ಮವನ್ನು ಹೇಗೆ ನಿಭಾಯಿಸ್ತೀವಿ ಅದರ ಮೇಲೆ ನಮ್ಮ ಧರ್ಮ ಕೂಡ ನಿಂತಿದೆ. ಆ ಧರ್ಮದ ಮೇಲೆ ನಾವು ನಿಂತಿದ್ದೀವಿ. ಸೊ ಕರ್ಮ ಅನ್ನೋದು ಏನು? ನಾನು ಹೇಳಿದ್ನಲ್ಲ, ವಯಾಮೈ ಎಕ್ಸಿಸ್ಟಿಂಗ್ ಕಿಂ ಕಾರಣಂ ಬ್ರಹ್ಮ ಅಂತಂದಾಗ ನೀವು ನಾನು ಎಲ್ಲರೂ ಹುಟ್ಟಿರೋದು ಎಂಬತ್ನಾಲ್ಕು ಲಕ್ಷ ಡಿಫ್ರೆಂಟ್ ಜೀವರಾಶಿಗಳು ಭೂಮಿ ಮೇಲಿರೋದು. ನಾವೆಲ್ ನಮ್ಮೆಲ್ರಿಗೂ ಡಿಫ್ರೆಂಟ್ ಆದಂತಹ ದೇಹವನ್ನು, ಆಕಾರವನ್ನು ಕೊಟ್ಟಿದ್ದಾನೆ. ಎಲ್ರಿಗೂ ನಿಯಮಗಳನ್ನು, ಋತುಮಾನವನ್ನು ನಿಗದಿಪಡಿಸಿದ್ದಾನೆ. ಎಲ್ಲರೊಳಗೂ ಅವನಿದ್ದಾನೆ. ಈ ಎಲ್ಲರ ಮಧ್ಯೆ ನಾನು ಅನ್ನೋ ನಾನು ಹೇಗೆ ಡಿಫ್ರೆಂಟ್ ಆಗಿರಬೇಕು, ಧರ್ಮವನ್ನು ಹೇಗೆ ನಿಭಾಯಿಸಬೇಕು ಅಂದರೆ, ಧರ್ಮ ನಿಭಾಯಿಸಿ ಅಂದರೆ ನೀವು ಸುಮ್ಮನೆ ಸ್ವಾಮೀಜಿಗಳೇ ಆಗಬೇಕು ಅಂತಲ್ಲ. ಆಮೇಲೆ ಇದು ಜಾತಿಯ ಧರ್ಮವೂ ಅಲ್ಲ, ಸ್ವಾಭಾವಿಕ ಧರ್ಮ. ಮಳೆಗೆ ತನ್ನದೇ ಆದ ಒಂದು ಸ್ವಾಭಾವಿಕ ಧರ್ಮ ಇದೆ, ಭೂಮಿಗೆ ತನ್ನದೇ ಆದ ಒಂದು ಧರ್ಮ ಇದೆ, ಗಾಳಿ ಬೀಸಕ್ಕೆ ಅದರದೇ ಆದ ಒಂದು ಸ್ವಾಭಾವಿಕ ಧರ್ಮ ಇದೆ. ಹಾಗೆ ಮನುಷ್ಯನಿಗೆ ತನ್ನದೇ ಆದ ಒಂದು ಸ್ವಾಭಾವಿಕ ಧರ್ಮ ಇದೆ. ಆ ಧರ್ಮವನ್ನು ನಿಭಾಯಿಸದೆ ನೀವು ಯಾವುದೇ ಕರ್ಮವನ್ನು ಮಾಡ್ತಾ ಹೋದ್ರೂ ಅದು ನಿಮ್ಮ ಬ್ಯಾಸ್ಕೆಟಲ್ಲಿ, ಬ್ಯಾಂಕ್ ಅಕೌಂಟಲ್ಲಿ ಪುಣ್ಯಕರ್ಮವಾಗಿ ಪರಿವರ್ತನೆ ಹೊಂದಲ್ಲ. ಸೊ ಹಾಗಾಗಿ ನಾವು ಕರ್ಮಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟು ಮನುಷ್ಯ, ನೀವು ಯಾವ ಧರ್ಮದಲ್ಲಿ ಬೇಕಾದ್ರೂ ಜೀವನನ ನಡೆಸ್ಕೊಂಡು ಹೋಗಿ, ಆದರೆ ಧಾರ್ಮಿಕವಾದ ಧರ್ಮವನ್ನು ಅಳವಡಿಸ್ಕೊಂಡು ಮನುಷ್ಯ ಕರ್ಮವನ್ನು ನಿಭಾಯಿಸಬೇಕು.
Shri B G S Science and Commerce P U College Sringeri. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri B G S Science and Commerce P U College Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರು ಮೂರು ಆರು ಸೊನ್ನೆ ಎಂಟು ಒಂಬತ್ತು ಐದು ಆರು ನಾಲ್ಕು ಎರಡು, ಎಂಟು ನಾಲ್ಕು ಮೂರು ಒಂದು ಆರು ಸೊನ್ನೆ ಸೊನ್ನೆ ಒಂಬತ್ತು ಮೂರು ಏಳು.